ಸರ್ ನಮಸ್ಕಾರ.
ನಮಸ್ಕಾರ.
ಆ, ಸರ್ ಇವತ್ತು ವಿಶೇಷವಾದ ದಿನ ಅಂತ ಕೂಡ ನಾವು ಹೇಳ್ಬೋದು. ಏಕೆಂದರೆ ನರಸಿಂಹಯ್ಯನವರ ಅವರ ಪತ್ರಿಕೆ ವಾರ್ಷಿಕೋತ್ಸವದ ಆ, ಸಡಗರ.
ಹೌದು ಹೌದು, ಒಳ್ಳೆ ಆಷಾಢ ಮಾಸದಲ್ಲಿ ಶಿವನ ಸನ್ನಿಧಿನಲ್ಲಿ ನಮ್ಮ ಹಿರಿಯರು, ನಾನು ಸಣ್ಣ ವಯಸ್ಸಿನಿಂದಲೂ ನೋಡ್ಕೊಂಬಂದಿರ್ತಕ್ಕಂಥ ನರಸಿಂಹಯ್ಯನವರು, ಅದು ಒಂದು ತಾಲೂಕು ಮಟ್ಟದಲ್ಲಿ ಒಂದು ಪತ್ರಿಕೆ ನಡೆಸೋದು ಅಂದರೆ ಭಾಳ ಕಷ್ಟ. ಅದನ್ನು ಇಷ್ಟು ದೀರ್ಘ ಕಾಲಾವಧಿವರೆಗೆ ಮುಂದುವರ್ಸ್ಕೊಂಡು ಬಂದು ಟಿ ನರಸೀಪುರ ಸ್ಟಾರ್ ಅಂತ ಒಂದು ಮನೆ ಮನೆ ಮಾತಾಗಿರೋಂಥ ಒಂದು ಪತ್ರಿಕೆಯನ್ನು ದಶಕಗಳಿಂದ ನಡೆಸ್ಕೊಂಡ್ಬಂದಂಥ ನರಸಿಂಹಯ್ಯನವರು ಸಮಾಜಮುಖಿಯಾಗಿ ಕೆಲಸ ಮಾಡ್ತಾಯಿದ್ದಾರೆ. ಈಗ ಸಾಗರಾಂದೋಲನ ಅನ್ನೋ ಹೆಸರಿನಲ್ಲಿ ಜಿಲ್ಲಾ ಮಟ್ಟಕ್ಕೆ ಪತ್ರಿಕೆಯನ್ನು ತಗೊಂಡೋಗಿರ್ತಕ್ಕಂಥದ್ದು ಅವರ ಒಂದು ಶ್ರಮದ ಮತ್ತು ಅವರ ಒಂದು ದೂರದೃಷ್ಟಿಯ ಫಲ ಅಂತ ಹೇಳ್ಬೇಕು. ಯಾಕಂದರೆ ತಾಲೂಕು ಮಟ್ಟದಲ್ಲಿರೋಂಥ ಒಂದು ಪತ್ರಿಕೆಯನ್ನು ಜಿಲ್ಲಾ ಮಟ್ಟಕ್ಕೆ ಏರ್ಸ್ಕೊಂಡು ಹೋಗೋದು ಅಂದರೆ ಅದು ಸಾಮಾನ್ಯ ಸಂಗತಿಯಲ್ಲ. ನರಸಿಂಹಯ್ಯನವರು ಪ್ರಾಮಾಣಿಕರು ಹಾಗೂ ಜನಪರವಾಗಿ ಕೆಲಸ ಮಾಡೋವಂಥವ್ರು. ಸಾಮಾಜಿಕವಾಗಿ ಜನಗಳಿಗೆ ಏನೇ ತೊಂದರೆ ಆಗಲಿ, ಅನ್ಯಾಯಗಳಾಗಲಿ, ಅದನ್ನು ತಮ್ಮ ಪತ್ರಿಕೆ ಮೂಲಕ ಎತ್ತಿ ಹಿಡಿಯೋದ್ರ ಮೂಲಕ ಅವರು ಭಾಳ ನಿಸ್ವಾರ್ಥತೆಯಿಂದ ಕಳಂಕರಹಿತವಾಗಿ ಪತ್ರಿಕೆಯನ್ನು ನಡೆಸ್ಕೊಂಬರ್ತಾ ಇದ್ದಾರೆ. ಅವ್ರಿಗೆ ದೇವರು ಮೂಲಸ್ಥಾನೇಶ್ವರ ಸ್ವಾಮಿ ಇನ್ನೂ ದೀರ್ಘ ಆಯುಸ್ಸನ್ನು ಕೊಡಲಿ, ಒಳ್ಳೆ ಆರೋಗ್ಯವನ್ನು ಕೊಡಲಿ. ಸಾಗರ ಆಂದೋಲನ ಪತ್ರಿಕೆ ಇನ್ನೂ ದಶಕಗಳ ಕಾಲ ನಡೆಯಲಿ. ನರಸಿಂಹಯ್ಯನವ್ರಿಗೆ ಇನ್ನೂ ದಶಕಗಳ ಕಾಲ ಆರೋಗ್ಯ ವೃದ್ಧಿಯಾಗಿ ಅವರ ಇಡೀ ಕುಟುಂಬ ನೆಮ್ಮದಿಯಾಗೋ ಸಂತೋಷದಿಂದ ಬಾಳಲಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
Thank you sir.